ಡಿ ಬಾಸ್ಗೆ, ಡಿ ಬಾಸ್ಗೆ, ಡಿ ಬಾಸ್ಗೆ, ಡಿ ಬಾಸ್ಗೆ.
ಮತ್ತೆ ನಮ್ ಡಿ ಬಾಸ್ ಅವ್ರ ಹತ್ರ ಒಂದು ಮನವಿ ನಾನು, ನೀವು ಬಂದು ಈ ಆಶ್ರಮಕ್ಕೆ ನಿಮ್ ಕೈಲಾದ ಸಹಾಯ ಮಾಡ್ಬೇಕು ಸರ್. ಅನಾಥ ಮಕ್ಕಳು ಅಂತ ಜಾಸ್ತಿ ಇದ್ದಾರೆ, ದೇವರ ಮಕ್ಕಳು.
ಅಂತ ಜೀವ ನಮ್ಮ ಡಿ ಬಾಸ್ ಅವರು ಎಷ್ಟೋ ಜನರಿಗೆ ಸಹಾಯ ಮಾಡಿದ್ದಾರೆ. ಅದು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಅವ್ರು ಇರ್ತಕ್ಕಂಥ ಹೆಸರು ನಿಜವಾಗ್ಲೂ ಸೂರ್ಯ ಚಂದ್ರ ಇರೋವರೆಗೂ ಅಳ್ಸೋದಕ್ಕೆ ಯಾರ ಕೈಯಿಂದಲೂ ಸಾಧ್ಯ ಇಲ್ಲ. ಡಿ ಬಾಸ್ಗೆ, ಡಿ ಬಾಸ್ಗೆ, ಡಿ ಬಾಸ್ಗೆ, ಬಾಕ್ಸ್ ಆಫೀಸ್ ಸುಲ್ತಾನರಿಗೆ.
ಒಂದ್ ಬಂದೂಕಲ್ಲ, 100 ಪಿರಂಗಿನ ಅಡ್ಡ ಬಂದ್ರು ನಾನು ತಡೆದು ನಿಲ್ಸಕ್ಕಾಗಕ್ಕಿಲ್ಲ.
ಜೈ ಕಾಟೇರ,
ಜೈ ಕಾಟೇರ, ಜೈ ಡಿ ಬಾಸ್,
ಜೈ ಡಿ ಬಾಸ್.
ಡಿ ಬಾಸ್ಗೆ, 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 ಡಿ ಬಾಸ್ಗೆ.
ಎಲ್ಲ ಚೆನ್ನಾಗಿದ್ದೀರಾ? ಸೂಪರ್. ನಿಜವಾಗ್ಲೂ ಇವತ್ತು ತುಂಬಾ ಸಂತೋಷ ಆಗತ್ತೆ. ನಮ್ಮ ಕರ್ನಾಟಕಕ್ಕೆ, ನಿಜವಾಗ್ಲೂ ಕರ್ನಾಟಕಕ್ಕೆ ಕಳಿಸುತ್ತಾರ. ಸೊ ನಮ್ಮ ಡಿ ಬಾಸ್ ಅವರು ತುಂಬಾ ಖುಷಿ ಆಗುತ್ತೆ. ಸಾಕಷ್ಟು ಅವ್ರ ಸಿನಿಮಾ ನಟ ಅನ್ನೋದಕ್ಕಿಂತ ಹೆಚ್ಚಾಗಿ ಸಮಾಜ ಸೇವಕ ಅಂತ ಹೇಳ್ಬೋದು. ಸಮಾಜಕ್ಕಾಗಿ, ಬಡವರಿಗಾಗಿ, ಅಸಹಾಯಕರಿಗಾಗಿ ಹುಟ್ಟಿರ್ತಕ್ಕಂತ ಒಂದು ಅದ್ಭುತವಾದಂತ ಜೀವ ನಮ್ಮ ಡಿ ಬಾಸ್ ಅವರು. ಎಷ್ಟೋ ಜನರಿಗೆ ಸಹಾಯ ಮಾಡಿದ್ದಾರೆ. ಅದು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಅವ್ರು ಇರ್ತಕ್ಕಂಥ ಹೆಸರು ನಿಜವಾಗ್ಲೂ ಸೂರ್ಯ ಚಂದ್ರ ಇರೋವರೆಗೂ ಅಳ್ಸೋದಕ್ಕೆ ಯಾರ ಕೈಯಿಂದಲೂ ಸಾಧ್ಯ ಇಲ್ಲ. ಅಂತ ಒಂದು ಉತ್ತಮವಾದಂತ ನಟ ಅವರು, ಅದ್ಭುತವಾದಂತ ನಟ. ಸೊ ನಮ್ಮ ಡಿ ಬಾಸ್ ಅವರು ಅತಿ ಶೀಘ್ರದಲ್ಲೇ ಅವರ ಒಂದು ಸಿನಿಮಾ ಕಾಟೇರ ಚಿತ್ರ ಎಲ್ಲ ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಬಿಡುಗಡೆ ಆಗ್ತಾ ಇದೆ. ಎಲ್ಲರೂ ಕೂಡ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾವನ್ನ ನೋಡ್ತಾರೆ, ನೋಡೇ ನೋಡ್ಲೇಬೇಕು. ಯಾಕಂದ್ರೆ ಕರ್ನಾಟಕದಲ್ಲಿ ಅವ್ರ ಹವಾ ಎಷ್ಟಿದೆ ಅಂದ್ರೆ ಧೂಳ್ ಧೂಳ್ ತರ ಎಬ್ಬಿಸ್ಬಿಡ್ತಾರೆ ಸೀರಿಯಸ್ ಆಗಿ. ನಮ್ಮ ಡಿ ಬಾಸ್ ಅವರು ನಮ್ಮ ಹೆಮ್ಮೆ. ನಾವು ನಿಜವಾಗ್ಲೂ ಸಂತೋಷ. ಯಾಕಂದ್ರೆ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದ ಪರವಾಗಿ, ಇಲ್ಲಿರ್ತಕ್ಕಂಥ ಎಲ್ಲ ದೇವರ ಮಕ್ಕಳ ಪರವಾಗಿ ಡಿ ಬಾಸ್ ಅವ್ರಿಗೆ ಒಳ್ಳೇದಾಗ್ಲಿ, ಭಗವಂತ ಆಯುಷನ್ನ ಜಾಸ್ತಿ ಕೊಡ್ಲಿ. ಯಾಕಂದ್ರೆ ಐಶ್ವರ್ಯ, ಹಣ ಎಲ್ಲ ಭಗವಂತ ಕೊಟ್ಟಿದ್ದಾರೆ. ಆಯುಷನ್ನ ಜಾಸ್ತಿ ಕೊಟ್ಟು ಅವ್ರಿಗೆ 100 ವರ್ಷ ಅಲ್ಲ, 150 ವರ್ಷ, 200 ವರ್ಷ ಅವರು ಚೆನ್ನಾಗಿರ್ಬೇಕು, ಎಷ್ಟೋ ಬಡ ಜನರಿಗೆ ಹೆಲ್ಪ್ ಮಾಡಬೇಕು. ಸೊ ದಯವಿಟ್ಟು ಜೋರ ಕ್ಲಾಪ್ಸ್ ಮಾಡಿ. ಮುಖ್ಯವಾಗಿ ಬೇಕಾಗಿರೋದು ಇಲ್ಲಿರ್ತಕ್ಕಂಥ ದೇವರ ಮಕ್ಕಳ ಆಶೀರ್ವಾದ. ಪ್ರತಿಯೊಬ್ರು ಕೂಡ ಕೈನ ಮುಂದೆ ಚಾಚಿ ಅವ್ರಿಗೆ ಒಳ್ಳೇದಾಗ್ಲಿ, ಭಗವಂತ ಒಳ್ಳೇದು ಮಾಡ್ಲಿ. ಸೊ ಸರ್, ನಾನು ಕೂಡ ತುಂಬಾ ಖುಷಿ ಪಡ್ತೀನಿ. ನಿಮ್ಮ ಸಮಾಜಮುಖಿ ಕೆಲಸಗಳನ್ನ ನೋಡಿ ನಾನು ಕೂಡ ಕಲ್ತಿದ್ದೀನಿ. ನನ್ನ ಕೈಲಾದಷ್ಟು ನಾನು ಮಾಡ್ತಾ ಇದ್ದೀನಿ. ಆದ್ರೆ ನಮ್ಮ ಆಶ್ರಮದ ಕಡೆ ತಾವು ಒಂದ್ಸತಿ ಗಮನಿಸಬೇಕು, ಒಂದ್ಸತಿ ಬರ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲ ನಿಮ್ಮ ಅಭಿಮಾನಿಗಳ ಪರವಾಗಿ ನಾನು ಕೂಡ ಒಬ್ಬ ಅಭಿಮಾನಿಯಾಗಿ ನಿಮ್ಮ ಒಂದು ಆಶೀರ್ವಾದದಿಂದ ಇಲ್ಲಿ 120 ಜನ ದೇವ್ರ ಮಕ್ಕಳು ಊಟ ಮಾಡ್ತಿದ್ದಾರೆ. Thank you so much sir. ಒಳ್ಳೇದಾಗ್ಲಿ, ನಿಮ್ಮ ಚಿತ್ರ ಯಶಸ್ಸನ್ನ ಕಾಣ್ಲಿ. ಹಾಗೆ ನಾವು ಕೂಡ ಪ್ರಯತ್ನ ಪಡ್ತೀವಿ ದೇವ್ರ ಮಕ್ಕಳನ್ನ ಕರ್ಕೊಂಡೋಗಿ ಚಿತ್ರಮಂದಿರದಲ್ಲೇ ಸಿನಿಮಾ ನೋಡೋದಕ್ಕೆ. ಸೊ thank you ನೀವೆಲ್ಲ ಬಂದಿದ್ದಕ್ಕೆ. ಡಿ ಬಾಸ್ಗೆ ಜೈ, ಡಿ ಬಾಸ್ಗೆ, ಡಿ ಬಾಸ್ಗೆ, ಡಿ ಬಾಸ್ಗೆ, ಬಾಕ್ಸ್ ಆಫೀಸ್ ಸುಲ್ತಾನನಿಗೆ. ಸೂಪರ್, ಒಳ್ಳೇದಾಗ್ಲಿ. ಅವ್ರ ಬಗ್ಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಿ? ಯಾಕಂದ್ರೆ ನೀವು ನಿಮ್ಮನ್ನ ನೋಡಿದ್ರೆ ಖುಷಿ ಆಯ್ತು ನನ್ಗೆ. ಡಿ ಬಾಸ್ ಅವರ ಹೆಸರಲ್ಲಿ ಎಲ್ಲೋ ದುಡ್ಡನ್ನ ವೇಸ್ಟ್ ಮಾಡದೆ, ಪಾರ್ಟಿ ಮಾಡಿ ಖರ್ಚು ಮಾಡದೆ, ಅಥವಾ ಅವರ ಕಟೌಟ್ಗೆ 1000 ಲೀಟರ್ ಹಾಲು ಇದು ಖರ್ಚು ಮಾಡದೆ, ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ಪ್ರಸಾದಕ್ಕೆ ಇಷ್ಟು ಸಹಾಯ ಮಾಡ್ತಾ ಇದ್ದೀರಾ. ದೇವ್ರು ಮೊದಲನೇದಾಗಿ ನಿಮಗೆ ಒಳ್ಳೇದ್ ಮಾಡ್ಲಿ. ಅವರು ಅಷ್ಟೇ ಒಂದೇ ಮಾತಲ್ಲಿ ಹೇಳ್ತಾರೆ, ನನ್ನ ಬರ್ತಡೆಗೆ ಹೂನಾರ ಅದು ಇದು ತಂದು ವೇಸ್ಟ್ ಮಾಡೋ ಬದಲು ಯಾವ್ದಾರ ಅನಾಥಾಶ್ರಮಕ್ಕೆ ತಗೊಂಡೋಗಿ ಕೊಡ್ರಯ್ಯ, ನೀವು ಪುಣ್ಯ ಬರ್ತದೆ ಅಂತ. ಬಟ್ ಅವ್ರ ಮಾತು 100ಕ್ಕೆ 100 ಸತ್ಯ. ಅದನ್ನ ಅವ್ರ ಅಭಿಮಾನಿಗಳು ಪಾಲಿಸ್ತಿದ್ದಾರೆ. ಸೊ ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಮೊದಲನೇದಾಗಿ ನಿಮಗೆ ನಮಸ್ಕಾರ. ನನಗೆ ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಇದೇ ರೀತಿ ಶಕ್ತಿ ಇನ್ನೂ ಜಾಸ್ತಿ ಕೊಳ್ಳಿ ಅಂತ ನಾನು ದೇವರ ಹತ್ರ ಕೇಳ್ಕೊಂತೀನಿ. ದರ್ಶನ್ ಡಿ ಬಾಸ್ ಅವರ ಅಭಿಮಾನಿಯಾಗಿ ನಾವು ಇಲ್ಲಿ ಬಂದಿರೋದ್ರಿಂದ ಸಿನಿಮಾ ನಮ್ಗೆ 100 ದಿನ ಯಶಸ್ವಿಯಾಗಿ ಆಗ್ಬೇಕು ಅಂತ, ಆಮೇಲೆ ದೇವರ ಮಕ್ಕಳ ಆಶೀರ್ವಾದ ಪಡೆಯೋದಕ್ಕೆ ಬಂದಿದ್ದೀನಿ. ಯೋಗೇಶ್ ಅವರು ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಅದೇ ತರ ಎಲ್ಲ ಡಿ ಬಾಸ್ ಅವರ ಸಿನಿಮಾ ಥಿಯೇಟರ್ಗೆ ಹೋಗಿ ನೋಡಿ ಅಂತ ಕೇಳ್ಕೊಂತೀನಿ. 100 ದಿನ ಓಡೇ ಓಡುತ್ತೆ, ಇದರಲ್ಲೇನು ಡೌಟೇ ಇಲ್ಲ. ಮತ್ತೆ ನಮ್ ಡಿ ಬಾಸ್ ಅವ್ರ ಹತ್ರ ಒಂದು ಮನವಿ ನಾನು, ನೀವು ಬಂದು ಈ ಆಶ್ರಮಕ್ಕೆ ನಿಮ್ ಕೈಲಾದ ಸಹಾಯ ಮಾಡ್ಬೇಕು ಸರ್. ಅನಾಥ ಮಕ್ಕಳು ಜಾಸ್ತಿ ಇದ್ದಾರೆ, ದೇವರ ಮಕ್ಕಳು. ಇಷ್ಟ ಹೇಳಕ್ ಇಷ್ಟಪಡ್ತೀನಿ.
Thank you sir. ಯಾಕೆಂದ್ರೆ ಡಿ ಬಾಸ್ ಅವರು ಸಾವಿರ ಕಡೆ ಸಾವಿರ ಜನರಿಗೆ ಗೊತ್ತಿಲ್ದಂಗೆನೆ ಸಹಾಯ ಮಾಡ್ತಿದ್ದಾರೆ ಸರ್. ಆದ್ರೆ ಒಂದು ನಮ್ಮ ಆಶ್ರಮಕ್ಕೆ ಇನ್ನೂ ಅವ್ರ ಗಮನ ಬಿದ್ದಿಲ್ಲ ಅಂದ್ರೆ ಅವ್ರವರೆಗೂ ವಿಷಯ ಹೋಗಿಲ್ದೆ ಇರ್ಬೋದು. ಖಂಡಿತ ಮುಂದೊಂದು ದಿನ ಡಿ ಬಾಸ್ ಅವರು ಖಂಡಿತ ನಮ್ಮ ಆಶ್ರಮಕ್ಕೆ ಆಶೀರ್ವಾದ ಮಾಡೇ ಮಾಡ್ತಾರೆ, ನಂಬಿಕೆ ಇದೆ ನನ್ಗೆ. ಯಾಕಂದ್ರೆ
ಬರೇ ಬರ್ತಾರೆ ಸರ್.
ಜೋರಾಗಿ ಹೇಳಿ ಸರ್.
ಡಿ ಬಾಸ್ ಬರೇ ಬರ್ತಾರೆ.
ಖಂಡಿತ.
ನಿಮ್ಮ ಪ್ರೀತಿಯ ಸೆಲೆಬ್ರಿಟಿಗಳಿಂದ ಒಂದು ಮನವಿ ಬಾಸ್, ದಯವಿಟ್ಟು ಈ ಆಶ್ರಮಕ್ಕೆ ಏನಾದರೂ ನಿಮ್ ಕೈಲಾದಷ್ಟು ಸಹಾಯ ಮಾಡಿ. ನಾವೇನೋ ನಿಮ್ಮ ಅಭಿಮಾನಿಗಳು, ಏನೋ ನಮ್ಮ ಕೈಲಾದಷ್ಟು ಅಷ್ಟು ಸಹಾಯ ಮಾಡಿದ್ದೀವಿ. ದಯವಿಟ್ಟು ಈ ಆಶ್ರಮ ಕಡೆ ಸ್ವಲ್ಪ ಗಮನ ಹರಿಸಿ ಏನೋ ಹೆಲ್ಪ್ ಮಾಡ್ಬೇಕಂತ ಕೋರ್ಕೊಂತೀವಿ ಬಾಸ್.
ಡಿ ಬಾಸ್ಗೆ, ಡಿ ಬಾಸ್ಗೆ, ಡಿ ಬಾಸ್ಗೆ.
ಹಾಗೆ ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳು ಗುರು ಕೂಡ ಡಿ ಬಾಸ್ ಅವರ ಹೆಸರಲ್ಲಿ ಪ್ರಸಾದದ ವ್ಯವಸ್ಥೆ ಮಾಡ್ಕೊಟ್ಟಿದ್ರ. ನಿಮ್ಮೆಲ್ಲರೂ ಪಾದಕ್ಕೂ ನಮಸ್ಕಾರ, ಒಳ್ಳೇದಾಗ್ಲಿ ಸರ್. Thank you.
ನನ್ನ ಪ್ರೀತಿಯಿಂದ ಒಂದು ಟಿ ಶರ್ಟ್ ಕೊಡ್ತೀನಿ, ಹಾಕೋಣಕ್ ಆಗುತ್ತಾ ಸರ್?
ಕೊಡಿ ಸರ್, ಏನ್ ಮಾತಾಡ್ತೀರಾ? ಖಂಡಿತವಾಗ್ಲೂ ಹಾಕೋತೀನಿ ಸರ್, ಖಂಡಿತ ಸರ್.
ಕಾಟೇರ T shirt.
ಓ, ನನಗೆ thank you sir, ನನ್ನ ಮೇಲೆ ಇಷ್ಟು ಪ್ರೀತಿ ಇಟ್ಟಿರೋದಕ್ಕೆ. ನಮ್ಮ ಪುಣ್ಯ ಸರ್, ಇದೊಂದು ಅವಕಾಶ ನನಗೂ ಕೂಡ. ಖಂಡಿತವಾಗ್ಲೂ ಹಾಕೊಳ್ತೀನಿ, ಸ್ಪಾಟ್ ಅಲ್ಲಿ ಹಾಕೋತೀನಿ. ಸೂಪರ್, ಚೆನ್ನಾಗಿ ಕಾಣಿಸ್ತೀನಿ ಸರ್ ಅಲ್ವಾ? ಖಂಡಿತ ಅವರೇ ಬಂದಂಗ ಆಗೋಯ್ತು ಮೈ ಮೇಲೆ.
ಚಾಲೆಂಜಿಂಗ್ ಸ್ಟಾರ್ ಅಷ್ಟೇ ಅದು.
ನೋಡಿ, ಕಾಟೇರ ಚಿತ್ರ ಶತದಿನೋತ್ಸವ ಆಚರಣೆ ಮಾಡ್ಲಿ ಅಂತ ಮನಸ್ಫೂರ್ತಿಯಾಗಿ ನಾನು ಬೇಡ್ಕೊಳ್ತೀನಿ. ಹಾಗೆ ನಮ್ದು ಕೂಡ ಒಂದು ಮನವಿ ಸರ್, ಇಲ್ಲಿ 120 ಜನ ದೇವ್ರ ಮಕ್ಳಿದ್ದಾರೆ. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇರ್ಲಿ. ಹೀಗೆ ನೀವು ನಗ್ನಗ್ತಾ ಖುಷಿಯಾಗಿ 100 ವರ್ಷ ಚೆನ್ನಾಗಿರಿ. ನಮ್ಮ ಆಶ್ರಮಕ್ಕೆ ನೀವು ಸಹಾಯ ಮಾಡಿಲ್ಲ ಅಂದ್ರೂ ನಂಗೇನು ಬೇಜಾರಿಲ್ಲ. ಯಾಕಂದ್ರೆ ಕೋಟ್ಯಾಂತರ ಜನರ ಅಭಿಮಾನಿಗಳಿಗೆ, ಕೋಟ್ಯಾಂತರ ಜನ ಕಷ್ಟದಲ್ಲಿ ಇರ್ತಕ್ಕಂಥವ್ರಿಗೆ ಸಹಾಯ ಮಾಡ್ತಿದ್ದೀರಾ. ನಾವು ಅದನ್ನ ನೋಡಿ ಖುಷಿ ಪಡ್ತೀವಿ. ನೀವು ಮಾಡಿಲ್ಲ ನಮ್ಗೆ ಅಥವಾ ನೀವು ನಮ್ಗೆ ಸ್ಪಂದಿಸಿಲ್ಲ ಅಂತ ನಾವು ಖಂಡಿತ ಯಾವತ್ತೂ ಬೇಜಾರು ಮಾಡ್ಕೊಳ್ಳಲ್ಲ. ಯಾಕಂದ್ರೆ ನಿಮ್ಮ ನೆರಳಲ್ಲಿ ನಾವು ಕೂಡ ಬದುಕಕ್ಕೆ ಇಷ್ಟಪಡ್ತೀವಿ. ಒಳ್ಳೇದಾಗ್ಲಿ, ಕಾಟೇರ ಚಿತ್ರ ಅದ್ಭುತವಾದಂತಹ ಪ್ರದರ್ಶನವನ್ನ ಕಾಣ್ಲಿ. ನಾವು ಕೂಡ ಇಲ್ಲಿರ್ತಕ್ಕಂಥ ದೇವರ ಮಕ್ಕಳು 120 ಜನ ಇದ್ದೀವಿ. ನೀವೇನಾದ್ರೂ ಆಶೀರ್ವಾದ ಮಾಡಿದ್ರೆ ಇವ್ರನ್ನೆಲ್ಲ ಚಿತ್ರಮಂದಿರಕ್ಕೆ ಕರ್ಕೊಂಡ್ಬಂದು ಸಿನಿಮಾ ನೋಡಿಸ್ತೀವಿ. ಅದು ನಿಮ್ ಕಡೆಯಿಂದ ಬಂದ್ರೆ ಮಾತ್ರ ನೋಡ್ತೀವಿ ಸರ್, ಇಲ್ಲಾಂದ್ರೆ ನಾವು ನನ್ ಕಡೆಯಿಂದ, ನಮ್ಮ ಸ್ನೇಹಿತರ ಕಡೆಯಿಂದ ಹೋಗ್ಬೇಕು. ಆದ್ರೂ ಒಂದು ಆಸೆ, ನಿಮ್ ಕಡೆಯಿಂದ ಬಂದ್ರೆ ನಮ್ಗೆ ತುಂಬಾ ಖುಷಿ ಆಗುತ್ತೆ sir. Thank you sir, thank you so much. ಒಳ್ಳೇದಾಗ್ಲಿ, ನಮಸ್ಕಾರ. ಒಳ್ಳೇದಾಗ್ಲಿ, ಜೋರಾಗಿ ಅವ್ರಿಗೆ ಕ್ಲಾಪ್ಸ್ ಮಾಡಿ. ಒಂದು ಅದ್ಭುತವಾದಂತಹ ಕ್ಷಣ, ಕಾಟೇರ ಚಿತ್ರ ಶತದಿನೋತ್ಸವ ಆಚರಣೆ ಮಾಡಲಿ ಅಂತ ಹೇಳಿ ಅವರ ಅಭಿಮಾನಿಗಳೆಲ್ಲ ತುಂಬಾ ಅದ್ಭುತವಾದಂತಹ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವ್ರು ಒಳ್ಳೇದಾಗ್ಲಿ. ಡಿ ಬಾಸ್ಗೆ ಡಿ ಬಾಸ್ಗೆ ಡಿ ಬಾಸ್ಗೆ.
ಜೈ! ಜೈ!
ಸೂಪರ್. ಎಲ್ಲ ನಾವೇ ತಿನ್ಕೊಂಡ್ರೆ ಡಿ ಬಾಸ್ಗೆ ಯಾಕೆ ಕೊಡ್ತಾರೆ? ಇದು ನಮ್ಮ ಪ್ರೀತಿಯ ಡಿ ಬಾಸ್ ಅವ್ರಿಗೆ, challenging star, box office Sultan D boss ಅವ್ರಿಗೆ ಇದನ್ನ ನಾವು ಸಮರ್ಪಣೆ ಮಾಡ್ತಾ ಇದೀವಿ, ಅಂದ್ರೆ ಅರ್ಪಣೆ ಮಾಡ್ತಾ ಇದೀವಿ ಅವ್ರಿಗೆ. ಒಳ್ಳೇದಾಗಲಿ ಸರ್, thank you.
ಒಳ್ಳೇದಾಗ್ಲಿ ನಿಮ್ಗೆ.
ನಾವು ನಮ್ಮ ಕಡೆಯಿಂದ ಏನಾಗುತ್ತೋ ಬಾಸ್ ಕಡೆಯಿಂದ ಕೇಳ್ಕೊಂತೀವಿ.
ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಾ ಇದ್ದೀವಿ. ಇನ್ನ 100 ಇವಾಗ ಎಷ್ಟು ಜನ ಸಾಕ್ತಾ ಇದೀವಿ, ಇನ್ನೂ ಡಬಲ್ ಜನ ಸಾಕ್ತಾ ಇದ್ದೀವಿ.
ಆ ಥರ ಶಕ್ತಿ ನಿಮಗೆ ಕೊಡ್ಲಿ.
ಏನೇ ಪವರ್ ಇರ್ಲಿ, ಅವ್ನು ಯಾವನೇ ಆಗ್ಲಿ, ಎಂಥ ದೊಡ್ಡ ಸ್ಥಾನದಲ್ಲೇ ಇರ್ಲಿ, ಅವನು ಇನ್ನೊಬ್ಬನ ಹಾಳು ಮಾಡಕ್ ಅವನ ಪ್ರಾಣ ಹಣೆಲೂ ಬರ್ತದೆ.